ಏನ್ ಗೌರಿ, ಎಮ್ಮಿಗ್ ಮೇವು ಹಾಕಾಕತ್ತಿದ್ದೇನ?
ಹ್ಞೂ ಮಾವ, ಎಮ್ಮಿಗ್ ಮೇವ್ ಹಾಕಾಕತ್ತೇನಿ. ನಿನ್ ಕಣ್ಣಿಗೇನ್ ಕಾಣವಲ್ದೇನ?
ಕಾಣಾಕತ್ತಿದಿ ಕಾಣಾಕತ್ತಿದಿ, ಎಮ್ಮಿಗ್ ಮೇವು ಹಾಕೋದು ಕಾಣಾಕತ್ತಿದಿ, ನೀನು ಬಹಳ ಚಂದ ಕಾಣಾಕತ್ತಿದಿ.
ಯಾಕ್ ಮಾವ, ಹಳಿ ಸಾಲಿ ಇನ್ನೂ ಬಿಟ್ಟಿಲ್ಲೇನ್ ನೀ? ನನಗ್ ಮದ್ವಿ ಆಗೇತ ಅನ್ನೋದ್ ಮರ್ತೇನ?
ಮರ್ತಿಲ್ಲ ಮರ್ತಿಲ್ಲ, ನನಗ್ ಮದುವೆ ಆಗೈತಿ ಅನ್ನೋದು ಗೊತ್ತೈತಿ, ನನ್ನ ಗಂಡ ತೀರ್ಕೊಂಡು ಹೋಗ್ಯಾನ ಅನ್ನೋದು ಗೊತ್ತೈತಿ. ಆದ್ರ ಬೆಲ್ಲದ ರುಚಿ ಸವಿಬೇಕನ್ನೋ ಆಸೆ ಐತಿ ಗೌರಿ. ನನಗ ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ಇಲ್ಲ. ಆದ್ರ ನಿನ್ನ ಗಂಡು ತೀರ್ಕೊಂಡು ಹೋಗ್ಯಾನ, ನನ್ನ ಹೆಂಡತಿನೂ ಓಡ್ ಹೋಗ್ಯಾಳ. ಈಗ ನಾವಿಬ್ರು ಒಂದಾದ್ರ ಹೆಂಗಕ್ಕೈತಂತಿ ಹೇಳ ನೋಡುನು ಮತ್ತ.
ಛೀ, ನೀ ಇಷ್ಟ್ ಹೊಲಸದೆ ಅಂತ ನನಗ್ ಗೊತ್ತಿರಾಕಿಲ್ಲ. ಹಂಗಾಗೆ ನಿನ್ ಹೆಂಡತಿ ಬಿಟ್ಟು ಯಾವಾಗೋ ಓಡಿ ಹೋಗಿದಾಳ. ಈ ವಿಷಯ ನಮ್ಮ ಅಣ್ಣಗ್ ಗೊತ್ತಾತಂದ್ರ ನಿನ್ನ ಜೀವ ಸಹಿತ ಉಳ್ಸಂಗಿಲ್ಲ.
ಗೌರಿ, ಯಾಕೆ ಸಿಟ್ಟಿಗೆ ಹೇಳ್ತಿ? ನೀ ಹ್ಞೂ ಅಂದ್ರ ನಮ್ದಿಬ್ಬರದು ಮನಸ್ಸು ಒಂದಾದ್ರ ನಿಮ್ಮ ಅಣ್ಣ ಏನ್ ಮಾಡವದಾನ ಹೇಳ ನೋಡೋಣ. ನಿನ್ನ ಮನಸ್ಸ ಒಂದಾಗಬೇಕ, ಅಂದಾಗ ನಾವಿಬ್ರು ಒಂದಾಗಕ್ ಸಾಧ್ಯ ಐತಿ.
ನೀ ಒಬ್ಬ ಮೂರು ಬಿಟ್ ನಿಂತಿ ಅಂದ್ರ ನಾನು ಹಂತಕ್ಕೆಲ್ಲ. ನಿನ್ ಹೆಂಡತಿ ಓಡಿ ಹೋದಾಕಿರ್ಬೋದ, ನನ್ ಗಂಡ ಸತ್ತಾನ. ನಿನ್ಗೂ ನನ್ಗೂ ಹೋಲ್ಸಾಕ್ ಹೋಗ್ಬೇಡ.
ನಿನಗ ಗಂಡಿಲ್ಲ, ನನಗ ಹೆಂಡತಿಲ್ಲ, ಅದಕ್ಕ ಏರಿ ಕಾಂಪ್ರಮೈಸರ್ ಆಗೋನು ಅಂತ ಮಾಡಿದೆ.
ನೋಡಮಮ್ಮ, ನಿನಗ್ ಕೊನೆದಾಗ ಹೇಳಾಕತ್ತೀನಿ, ನನ್ ಜೊತೆ ನೆಟ್ಟದಾಗ ಮಾತಾಡೋದಿತ್ತಂದ್ರ ಮಾತಾಡ, ಇಲ್ಲಂದ್ರ ನಡದ್ ಬಿಡ್ ಸೀದಾ. ನಮ್ಮ ಅಪ್ಪನ ವಯಸ್ಸವಾಗಿ ಹಿಂಗೆಲ್ಲ ಮಾತಾಡಕತಿ. ನಡಿ ಮುದುಡ್ಯ, ಹಳೆ ಮುದುಡ್ಯ.
ಮುದೋಡೆ ಅಂದೆ ಗೌರಿ ನನಗ? ನನಗ ಮುದೋಡೆ ಅಂದೆ ಗೌರಿ? ಹುಣಚಿ ಗಿಡ ಹಳಿದಾದ್ರೂ ಹುಳಿ ಹೋಗಂಗಿಲ್ಲ, ಒಮ್ಮೆ ಹುಳಿ ರುಚಿ ತೋರಿಸಿ ಬಿಡ್ಲೇನ?
ಬಿಡು ಮಾಮ, ನಿನಗ ನಮ್ಮ ಅಣ್ಣನ ಸರಿ ಹೇಳ್ತೇನೆ ತಡಿ.
ಎಲ್ಲ ಸೊಕ್ಕಿನ ಹೆಣ್ಣೆ ಊರಿಗೆ ಬಂದಾಕಿ ಒಂದಿಲ್ದ ಒಂದ್ ದಿವ್ಸ ನೀರಿಗೆ ಬರ್ಲೇಬೇಕು. ನೀ ಎಲ್ಲಿ ಹೋಗಕ್ಕೆದದಿ ನನ್ನ ಕೈಯಾಗ ಸಿಗಲಾರ್ದ? ಒಂದಿಲ್ಲ ಒಂದ್ ದಿವ್ಸ ನಿನ್ನ ಸವಿ ರುಚಿ ಉಂಡ ತೀರ್ತನ.
ಹೌದ್ಲಾ, ನನ್ನ ತಂಗಿ ಓದಾಕ್ತಾಳ.
ಏನ್ ಓದಾಕತ್ತಾಳ? ಬುಕ್ಕ ಓದಾತಾಳ ಅಲ್ರಿ. ಆಕಿಗೆ ಓದುದ್ರಾಗ ಮೊದ್ಲೇ ಇಂಟ್ರೆಸ್ಟ್ ಇತ್ತ. ಆದ್ರ ನೀವು ಅವಸರ ಮಾಡಿ ಮದ್ವಿ ಮಾಡ್ಕೊಟ್ರಿ. ಈಗ ಹೊಳ್ಳಿ ಕಾಲೇಜ್ಗೆ ಯಾಕೆ ಹಚ್ಬಾರ್ದ?
ಹೌದ್ ನಿರ್ಮಲ, ನೀ ಹೇಳೋದು ಕರೆಕ್ಟ್ ಐತಿ. ನನಗಿದ ತಿಳ್ಯಾಕ ಬರ್ಲೇ ಇಲ್ಲ. ಇಲ್ಲ, ನನ್ನ ತಂಗಿನ ಹೊಳ್ಳಿ ಮತ್ತೆ ಕಾಲೇಜ್ ಕಳಿಸ್ತಾನ.
ಯಾಕಂದ್ರ ಮನ್ಯಾಗ ಕೂತ್ ಕೂತು ಬ್ಯಾಸರ ಆಗ್ತೈತಿ ಆಕಿಗೂ. ಇಲ್ಲಾಂದ್ರ ಆ ಕೆಲ್ಸ ಮಾಡ್ತೀನಿ ಈ ಕೆಲ್ಸ ಮಾಡ್ತೀನಿ ಅಂತಾಳ. ಅದ್ರ ಸಂಬಂಧ ಆಕಿ ಕಾಲೇಜ್ ಹಚ್ರಿ. ಮುಂದ ಆಕಿಗೆ ಏನ್ ತಿಳಿತೈತೋ ಅದ್ ಮಾಡ್ಲಿ ಆಕಿ.
ಆಯ್ತು, ಅಷ್ಟ ಮಾಡೋನು. ಆಕೆ ಸಾಲಿ ಕಲತ ನೌಕರಿ ಹಿಡ್ದ ತಿಳ್ಕೊ, ಆಕಿ ಕಾಲ್ ಮೇಲೆ ಹಾಕಿ ನಿಂದಿರ್ತಾಳ. ಆಕಿ ಯಾರ್ದು ಹಂಚಿಕೆ ಇರಂಗಿಲ್ಲ ಅವಾಗ.
ಅದ್ರ ಸಂಬಂಧ ಹೇಳಾತೀನ್ರಿ. ಬರ್ರಿ ಆಕಿನ್ ಜೋಡಿ ಮಾತಾಡೋಣ.
ಆಯ್ತು, ಮಾತಾಡೋಣ ಬಾ. ಇವ ತಂಗ್ಯವ್ವ, ನಿನ್ನ ತಕ ಒಂದ್ ಸ್ವಲ್ಪ ಮಾತಾಡ್ಬೇಕು.
ಹೇಳಣ್ಣ.
ತಂಗಿ, ನಿನ್ನ ಕಾಲೇಜ್ ಬಿಡಿಸಿ ಅವಸರದಾಗ ನಾನು ಮದ್ವಿ ಮಾಡಿ ಕೊಟ್ನಿ. ಅದಕ್ಕ ಮತ್ತ ನಿನ್ನ ಹೊಳ್ಳಿ ಕಾಲೇಜ್ ಕಳ್ಸ್ಬೇಕಂತ ವಿಚಾರ ಮಾಡಿ.
ಆಯ್ತಳಣ್ಣ, ನೀ ಹೇಳ್ದಂಗ ಆಗ್ಲಿ. ನಿನ್ ಮಾತ್ ಯಾವಾಗ್ರ ನಾ ಮೀರಿದೀನಿ? ನನ್ಗೂ ಮನ್ಯಾಗ ಕೂತ್ ಕೂತ್ ಬ್ಯಾಸರ ಆಗ್ಬಿಟ್ಟೈತಿ. ವೈನೀರ ಮನ್ಯಾಗ ನಂಗ್ ಏನು ಕೆಲ್ಸ ಮುಟ್ಟುಗುಡು ಒಳಗ ನಂಗ್ ಹಿಂಗಾಗ್ ಬ್ಯಾಸರ ಬಂದೈತಿ. ನೀ ಹೆಂಗ್ ಹೇಳ್ತೀಯನ್ನ ಹಂಗ.
ಆಯ್ತಲ್ರಿ, ಆಕಿನೂ ಹ್ಞೂ ಅಂದ್ಲ. ಹೋಗ್ ಬರ್ರಿ, ಕಾಲೇಜ್ಗೆ ಹೋಗಿ ಅದೆಲ್ಲಾ ಕೇಳ್ಕೊಂಡ್ ಬರ್ರಿ.
ಆಯ್ತ, ಈಗಿಂದಾಗ ಹೋಗಿ ಹೊಳ್ಳಿ ಆಕಿ ಅಡ್ಮಿಷನ್ ಮಾಡಿ ಬರ್ತೀನಿ.
ಆಯ್ತ್ರಿ. ಹ್ಮ್.
ಏನ ಅಕ್ಕಿನ ನೀವು ಕಾಲೇಜ್ ಕಳಿಸ್ತೀರ? ಆಕಿನ ಹೆಂಗೆ ಕಾಲೇಜ್ ಕಳಿಸ್ತಿರಲ್ಲ ನಾನು ನೋಡ್ತೀನಿ ನೋಡ್ತೀನಿ. ಇದೇನಿದು ಹುಚ್ಚಿ, ನನ್ನ ಮಗಳಿಗೆ ಒಂದು ತಿಳಿಯಂಗಿಲ್ಲ. ಆಕಿನ ಹೆಂಗಾರ ಮಾಡಿ ನಾ ಮನೆ ಬಿಟ್ಟು ತೊಲಗಿಸ್ಬೇಕಂದ್ರ ಈಕಿನ ಕಾಲೇಜ್ ಕಲಿಸಿ ಮತ್ತೆ ನೌಕರಿ ಹಿಡಿಸಿ ಮನ್ಯಾಗ ಇಟ್ಕೋಬೇಕಂತಾರ ಈಕಿನ. ನಾ ಬಿಡ್ತೇನಂತ ತಿಳಿದ್ರೇನ ಒಟ್ಟ ಬಿಡಂಗಿಲ್ಲ.
ಇದು ಹೆಂಗ ತಿರುಗತೈತ್ಲ ಹಂಗ ಆಟ ಆಡಿಸ್ತಾನ ಆಕಿನ. ಹಾ, ಬಿಡಂಗಿಲ್ಲ, ನೋಡ್ತಾನ ಒಂದ್ ಕೈ ಹೆಂಗ್ ಕಳಿಸ್ತಾರ ನೋಡ್ತೀನಿ.
ಏ ಬಿಡ ಯವ್ವ, ಹಿಂಗ್ಯಾಕ್ ಕರ್ಕೊಂಡ್ ಬರಾತಿ ನನ್ನ?
ಅಲ್ಲ, ಒಂದ್ ಸ್ವಲ್ಪ ಬುದ್ಧಿ ಐತೆ ನಿನಗ? ಹಾ, ಯಾವಾಗ ನೋಡಿದ್ರ ಆಕಿ ಜಪಾನ ಮಾಡ್ತಿರ್ತಿ. ಇನ್ನು ಪ್ರಪಂಚದ ನಿನಗೋರ ಒಂದ್ರ ಸ್ವಲ್ಪ ಧ್ಯಾನ ಐತೇನ? ಹಾ, ನನ್ ಮಗಳ ದೊಡ್ಡ ಮನಿ ಕೊಟ್ಟನಿ ಮಹಾರಾಣಿ ಹಂಗಿರ್ತಾಳ ಅಂದ್ರ ಕಸ ಮುಸ್ರಿ ಮಾಡಾಕತ್ತಾಳ. ಆಕಿನ್ ರಾಣಿ ಹಂಗ ಕುಣಿಸ್ಕೇಶಂದ ನನಗ ತಲಿ ಕೆಟ್ಟೈತೇನು ಒಟ್ಟ ಹೇಳ್ತನ. ನಿನ್ನ ಕುತ್ತಿಗೆ ಹಿಚ್ಕಂಗ್ ಸಿಟ್ಟು ಬರತೈತೆ ನನಗ. ಏಟ್ ಹೇಳಿ ನಿನಗ, ಏನಂತ ಹೇಳಿ ಕಳ್ಸಿ ನಿನಗ? ನೀನು ಆ ಮನಿ ಮಹಾರಾಣಿ ಆಗ್ಬೇಕ, ಹಿಂಗ ಕೆಲಸದವಳ ಅಲ್ಲ, ಮಹಾರಾಣಿ ಆಗ್ಬೇಕ. ಅದನ್ನ ಕನಸ್ ಕಾಣಿನ್ನೆ ಹೋಗಿ ಹೋಗಿ ಕಸ ಮುಸ್ರಿ ಮಾಡೋದು, ಆಕಿ ಏನ್ ಹೇಳ್ತಾಳ ಅದನ್ನ ಕುತ್ತಲ್ಲಿ ಆಕಿಗೆ ಚಹಾ ಕೊಡುದು ಯಾಕ್ ಬೇಕಾಗಿತ್ತು? ಮತ್ತ ಆಕಿನ ಕಾಲೇಜ್ ಕಳಿಸ್ತಾಳತ್ತ, ಇದೆಲ್ಲ ಬೇಕಾ ನಿನಗ?
ಏ ಯವ್ವ, ನೀ ಏನ್ ಮಾತಾಡತಿ? ಮಹಾರಾಣಿ ಕೆಲ್ಸದಕ್ಕಿ, ಇಲ್ಲಿ ಯಾರ್ ಮಹಾರಾಣಿ ಯಾರ್ ಕೆಲ್ಸದವ್ರ? ಅದ್ರಾಗ ಏನೈತಿ, ನಮ್ ಮನಿ ಕೆಲ್ಸ ನಾವ್ ಮಾಡ್ಕೊಳತೀವಿ. ಅಕ್ಕಿನೂ ಸ್ವಲ್ಪ ನೋದಾಗದಾಳ ಅಂತ ಹೇಳಿ ಸ್ವಲ್ಪ ಹೆಚ್ಚಿಗ್ ಕಾಳಜಿ ಮಾಡಾತೀನಿ ಅಷ್ಟ. ಅದ್ನಾಕ್ ನೀ ತಪ್ಪ ತಿಳ್ಕೊಂತಿ? ಅಲ್ಲ, ಅಕ್ಕಿನ್ ನಾ ಹುಡ್ಗಿ ಮೇಲೆ ಇಷ್ಟ ಕುರಿ ಉರಿ ಉರಿ ಆತಿದಿ ನೀನ.
ಉರಿ ಉರಿಲ್ದ ಉರುಲ್ದ ನನ್ನ ಹೊಟ್ಟೆ ಉರ್ದಂಗ ಮತ್ತೊಬ್ರು ಉರಿತೈತೇನ? ಆ ಉರಿದ ಏನ್ ಮಾಡ್ತೈತಿ? ನನ್ನ ಮಗಳನ್ನ ಆ ಸ್ಥಾನದಾಗಿಟ್ಟ ನಾ ನೋಡ್ಬೇಕು ಅನ್ನೋದೈತಿ. ಹೋಗಿ ಹೋಗಿ ಗಂಡ ಸತ್ತಕಿನ ಬಿಕಾರಣ ತನ್ನ ಮನ್ಯಾಗಿಟ್ಟಾರಿ, ಗೊತ್ತಾಗಂಗಿಲ್ಲ, ಬುದ್ಧಿರ ಐತಿಲ್ಲ ನನ್ ತಲ್ಯಾಗ.
ಯವ್ವ, ನೀ ಹಿಂಗ ಗಂಡ್ ಸತ್ತಕಿ ಗಂಡ್ ಸತ್ತಕಿ ಅನ್ನೋದು ನಂಗೆ ಯಾಕೋ ಇಷ್ಟ ಆಗತಿಲ್ಲ. ಅದ್ರಾಗ ಆ ಹುಡ್ಗಿದ್ ಏನ್ ತಪ್ಪ? ಅಕ್ಕಿನ್ ಹೆಣೆ ಬರ ಸುಮಾರ. ಅಕ್ಕಿನ್ ಗಂಡ್ ಸತ್ರ ಅಕ್ಕಿ ಏನ್ ಮಾಡ್ಬೇಕ? ಅಕ್ಕಿ ನೋಡಿದ್ರ ನನ್ ಕಳ್ಳ ಚುರ್ ಅಂತೈತಿ. ಪಾಪ್ ಸಣ್ಣ ವಯಸ್ನಾಗ ಗಂಡನ್ ಕಳ್ಕೊಂಡು ತವ್ರ ಮನಿಗ್ ಬಂದಾಳ. ಸ್ವಲ್ಪ ಹೆಚ್ಚು ಕಮ್ಮಿ ಕಾಳಜಿ ಮಾಡಾತೀವಿ, ಅದಕ್ಕ ನೀ ಈ ಪರಿ ಅಯ್ಯೋ.
ಹಾ, ಕಿಲ್ಲ ಐತ್ ನೋಡ ಪಾಯಿಂಟ. ನಿನಗೆ ಹೆಂಗ ಆಕಿನ್ ಕಂಡ್ರ ಕಳ್ಳು ಚುರ್ರ ಅಂತ ಐತಿಲ್ಲ, ನಿನ್ನ ಕಂಡ್ರ ನಾನು ಹೊಟ್ಟಿ ನನ್ನ ಕಳ್ಳು ಚುರ್ರ ಅಂತ ಐತಿ. ಯಾಕಂದ್ರ 9 ತಿಂಗಳು ಹೊತ್ತು ಎತ್ತು ನಿನಗ್ ಸಾಕಿನವ ನಾನು. ನನ್ನ ಮಗಳ ಚಲೋ ಇರ್ಬೇಕು ನನಗ. ಇನ್ನೊಬ್ರನ್ನ ಕಟ್ಕೊಂಡ್ ನನಗೇನಾಗ್ಬೇಕಾಗೈತಿ ನೋಡು. ಏನ್ ಮಾಡ್ತಾ ಗೊತ್ತಿಲ್ಲ, ಆಕಿ ನಮ್ಮ ಮನ್ಯಾಗ ಇರಬಾರ್ದು. ಆಕಿಗೆ ಒಂದ್ ಮದ್ವಿ ಮಾಡಿ ಮನಿ ಹೊರಗೆ ಹಾಕ್ಬಿಡ. ನಿನ್ ಗಂಡ ಹೇಳಕ್ ಬರಂಗಿಲ್ಲ ನಿನಗ? ಹಾ,
ಅಕ್ಕಿನ ಹೊರಗ್ ಹಾಕಾಕ ನಾ ಯಾರ? ಅದು ಅಕ್ಕಿನ್ ಮನಿ, ನಾನೇ ಎಲ್ಲಿಂದ ಬಂದು ಅವ್ರ ಮನಿ ಸೇರ್ದಕ್ಕಿ. ನಾ ಯಾಕ ಅಕ್ಕಿನ್ ಹೊರಗ್ ಹಾಕ್ಲಿ?
ಇದ ನೋಡಿ ಹುಚ್ಚು ತಲಿ ಅಂತಾರ. ಹಾ, ನೀ ಯಾಕೆ ಹೊರಗಿನಕಕ್ಕಿ? ಹಾ, ನೀ ಈಗ ಆ ಮನಿ ಮಹಾರಾಣಿ, ಆಕಿ ಹೊರಗಿನಾಕಿ. ಎಷ್ಟಿದ್ರು ಹೆಣ್ಮಕ್ಳು ಮನಿ ಬಿಟ್ಟು ಹೊರಗೆ ಹೋಗಕ ಬೇಕ. ಆಕಿ ಯಾಕ ಆ ಮನಿಗೆ ಹಾಕಾಳ? ಆಕಿ ಮನಿಗೆ ಆ ಮನಿಗ್ ದಿಕ್ಕಲ್ಲ ಆಕಿ. ಈಗ ದಿಕ್ಕೆಲ್ಲ ನೀನ, ಎಲ್ಲಾ ನಿನ್ನ ಕೈಯಾಗ ಮಾಡ್ಕೋಬೇಕ. ನಿನ್ ಗಂಡ ನಿನ್ ಕೈಯಾಗ ತಗೋಬೇಕ. ನಿನ್ನ ಮುಸ್ತಿ ಒಳಗಿರ್ಬೇಕವ. ಅದನ್ನ ಬಿಟ್ಟ ಅವ ಹೇಳ್ದಂಗ್ ಕುಣಿದು, ಆಕೆ ಹೇಳ್ದಂಗ್ ಕುಣಿದು, ನಿನ್ನ ಬುದ್ಧಿಗಿರೋ ಏನೋ ಲದ್ದಿ ತುಂಬ್ಕೊಂಡೈತೆ ನಿನ್ನ ತಲ್ಯಾಗ. ಆ ಎಷ್ಟ್ ಹೇಳುದ್ ನಿನಗ? ಇಷ್ಟೆಲ್ಲಾ ಆಸ್ತಿ ಐತಿ, ಇದನ್ನೆಲ್ಲ ನಾಳೆ ಆಕಿಗೆಲ್ಲ ಮಾಡ್ಕೊಟ್ಟು ಬಿಡಂದ್ರ ಆಗಿನ ಕೂತು ಗೆಣಸ್ ಕೆರಿತೇನ? ಆ
ನಿನ್ನ ನನ್ ನೋವು ಅಂತ ಹೇಳ್ಕೊಳಕ ನನಗೆ ನಾಚಿಕ್ ಬರಾತೈತಿ. ಹಿಂಗ್ಯಾಕ್ ನಿನ್ ವಿಚಾರಗಳ, ಹಿಂಗ್ಯಾಕ್ ನಿನ್ ಯೋಚನೆಗಳ? ಅಲ್ಲ, ನಾವು ಆರಾಮ್ ಇದ್ವಿ, ನೀ ಯಾಕರೆ ಬಂದಿ ನಮ್ ಮನಿಗೆ? ಬಂದಾಗ ಇದ್ ಹಿಡ್ಕೊಂಡ್ ನೋಡಾತೀನಿ, ನನ್ ತಲ್ಯಾಗ ಒಂದಲ್ಲ ಈ ಒಂದು ತುಂಬಾತಿದಿ. ಅಲ್ಲ, ನಿಂದು ಯೋಚನೆ ಏನೈತಿ? ಏನ್ ಮಾಡ್ಬೇಕ್ ಅನ್ಕೊಂಡಿ ನೀನ್?
ನನ್ನ ವಿಚಾರ ಏನೈತಿ ಗೊತ್ತೈತೆ ನಿನಗ? ನಿನ್ನ ಬಗ್ಗೆ ವಿಚಾರ ಮಾಡೋದ ನನ್ನ ತಲ್ಯಾಗ ಐತಿ. ಏನ ನಿನ್ ಗಂಡನ ಗಮನಿಸ್ಯೇನ? ತನ್ನ ತಂಗಿ ಬದ್ದಲ ಮಾತಾಡ್ತಾನ, ನಿನ್ ಬದಲ್ ಒಂದ್ ಸ್ವಲ್ಪ ಕಾಳಜಿ ಮಾಡ್ತಾನ? ಏನಾತು ಏನಿಲ್ಲ, ನೀ ಆರಾಮದೇನ, ನಿನ್ಗೆ ಏನ್ ಬೇಕು ಬೇಡ ಕೇಳ್ತಾನ? ಹಾ, ನನ್ ತಂಗಿಗೆ ಅದನ್ನ ಮಾಡ್ಕೊಟ್ಟೇನ, ನನ್ ತಂಗಿಗೆ ಇದನ್ನ ಮಾಡ್ಕೊಟ್ಟೇನ, ಆಕೆ ಆರಾಮದಾನ ಅದನ್ನ ಕೇಳ್ತಾನ. ಚಾ ಮಾಡ್ಕೊಟ್ಟೇನ, ಊಟ ಹಾಕಿದಾನ ಅದನ್ನ ಕೇಳ್ತಾನ. ನೀ ಊಟ ಮಾಡಿದೇನ, ನೀ ಊಟ ಮಾಡ್ಬಾ ಮತ್ ಒಂದ್ ದಿವ್ಸ ಕೇಳ್ಯಾನ ನೀನ್? ಇಲ್ಲ. ಅದನ್ನ ತಲ್ಯಾಗ ತಗೋ ಒಂದಿಟ, ಏನ ಬುದ್ಧಿ ಉಪಯೋಗ ಮಾಡ, ಅದನ್ನ ತಿಳ್ಕೊ. ಮೊದಲ ನಿನ್ ಗಂಡನ ನಿನ್ ಕಡೆ ಎಳ್ಕೊ, ಎಳ್ಕೊಂಡ ಆಕಿಗೊಂದ್ ಗತಿ ಕಾನಸ. ಅನಕತಕ ನಾ ಬಿಡಂಗಿಲ್ಲ, ಅದ ನನ್ನ ತಲ್ಯಾಗ ವಿಚಾರ.
ನೀ ಮಾತಾಡದ್ರಾಗ ಒಂದ್ ಸ್ವಲ್ಪ ಅರ್ಥನೇ ಇಲ್ಲ. ನನ್ ಗಂಡ ನನ್ ಮ್ಯಾಲ ರಗಡ್ ಕಾಜಿ ಅದಾನ, ನನ್ನ ರಾಣಿ ಹಂಗ ಇಟ್ಟನ. ಅದು ನಿನ್ ಕಣ್ಣಿಗೆ ಕಾಣವಲ್ದ ಅಷ್ಟ. ಯಾಕಂದ್ರ ನಿನ್ ಕಣ್ಣಿಗ್ ಬರೇ ನನ್ ನಾದ್ನಿ ಕಾಣತಾಲ. ಅದಕ್ಕ ನೀ ಎಂತಕೆಂದ್ರ ಮೊಸರ್ನಾಗ ಕಲ್ ಹುಡ್ಕಾಕ ನೀನ, ಮತ್ತ ಹುಡ್ಕದ್ರ ಸಿಗು ಯಾವು? ಹಂಗೇನು ಇಲ್ಲ, ನಾನು ನನ್ ಗಂಡ ಮನಾರ್ ಚಂದದೀವಿ, ನೀ ಅನ್ಕೊಂಡಂಗ ಏನಿಲ್ಲ.
ಹಂಗಾದ್ರ ನಿನ್ ರಾಣಿಗತಿ ನೋಡ್ಕೋತಾನ? ಮತ್ತ ನಾ ದಿವ್ಸ ನೋಡ್ತೀನಿ, ನೀನು ನಿನ್ ಗಂಡ ಆ ರೂಮ್ನ್ಯಾಗ ಒಬ್ರ ಈ ರೂಮ್ನ್ಯಾಗ ಒಬ್ರ ಯಾಕೆ ಮಕ್ಕೋತೀರಿ? ಬ್ಯಾರೆ ಬ್ಯಾರೆ ಯಾಕೆ ಮಕ್ಕೋತೀರಿ? ರಾಣಿಗತ್ಲೆ ನೋಡವಲ್ಲ. ಹಾ, ಉತ್ತರ ಕೊಡ ಇದಕ್ ನನಗ.
ಆದ ಅದ್ ಎದಕ್ಕಂದ್ರ ಪಾಪ ನಮ್ ನಾದ್ನಿ ಅಕ್ಕಿನ ಒಬ್ಬಕಿನೇ ಮಲಗ್ಸಿ ಗಂಡ ಜೋಡಿ ಮಕ್ಕೊಳಕ್ ಆಗ್ತೈತೇನ? ಅವ್ರೇನ್ ಇದನ್ನೆಲ್ಲ ಹೇಳಿಲ್ಲ. ನಾನಾ ರೀ ಸ್ವಲ್ಪ ದಿನ ನಾ ಅಕ್ಕಿನ ಜೋಡಿನ ಮಕ್ಕೋತೀನಿ ಅಂತ ಹೇಳಿರೋದ.
ಹಾ, ಇಲ್ಲ ಐತ ಪಾಯಿಂಟ್. ಹೆಂಡತಿ ಮ್ಯಾಗ ಕಾಳಜಿ ಇರೋರು ಯಾರು ಹೆಂಡತಿನ ಬಿಟ್ಟ ಒಬ್ರ ಮನ್ಕೊಳಂಗಿಲ್ಲ. ಈಗ ತಂಗಿ ಸಂಬಂಧ ನಿನ್ನ ಆಕೆ ತಕ್ ಮನಗಿಸ್ತಾನ ಅಂದ್ರ ಇದು ಸ್ವಾರ್ಥ ಹೌದಿಲ್ಲ? ಹಾ, ವಿಚಾರ ಮಾಡ ನೋಡೋಣ. ನೀನ್ ಹಂಗಾದ್ರ ಬಿಟ್ಟು ಕೊಡ್ತಿದ್ದಾನ? ನನ್ ಹೆಂಡತಿ ಯಾಕ ನಮ್ ತಂಗಿ ಅತ್ತೆ ಮಾಡ್ಕೋಬೇಕಂತ ನೀನ್ ಒಟ್ಟಿಗೆ ಕರ್ಕೊಂಡ್ ಮಾಡ್ಕೋತಿದ್ದ? ಅವಂಗ ಏನ್ ಗೊತ್ತೇನ ಆಸೆ, ನಮ್ ತಂಗಿ ಮಧ್ಯೆ ಅವಂಗೊಂದ್ ಮಗು ಆಗ್ಬಿಟ್ರ ಅದ್ ನಮ್ ತಂಗಿ ಮ್ಯಾಗಿನ ಪ್ರೀತಿ ಕಡಿಮೆ ಆಕತಿ ಅಂತ ಹೇಳಿ ಮಳ್ಳಿ ಮಳ್ಳಿ ನಿನ್ನ ಒಬ್ಬಕಿನ ಕೆಡವಕತ್ತೇನ. ಅದನ್ನ ತಲ್ಯಾಗ ವಿಚಾರ ಮಾಡ್ಕೋ. ಎಷ್ಟರ ಹೇಳುದ ನಿನಗ, ಎಷ್ಟ್ ಹೇಳುದು?
ಯವ್ವ, ನೀ ಹೇಳಾತನ ನಾನು ವಿಚಾರ ಮಾಡಾತೀನಿ. ಹೌದಲ್ಲ, ನನ್ ಗಂಡಗ ಅಷ್ಟು ನನ್ ಬಗ್ಗೆ ಕಾಳಜಿ ಇತ್ತಂದ್ರ ನಾ ಹೇಳ್ದಾಗ ಬ್ಯಾಡ ಅಂತ ಹೇಳ್ಬೋದಾಗಿತ್ತಲ್ಲ. ನಾ ಹೇಳಿದ್ಕ ಹ್ಞೂ ಅಂದ್ಬಿಟ್ಟ, ಅದು ಒಂದೇ ಮಾತಿಗೆ ಹ್ಞೂ ಅಂದ್ಬಿಟ್ಟ. ಅಂದ್ರ ನನ್ ಗಂಡಗ ಅವ್ರ ತಂಗಿನೇ ಹೆಚ್ಚಂದಂಗ ಆಯ್ತ.
ಹಾ, ಅದನ್ನ ತಿಳ್ಕೊನಿ ಮೊದಲ. ಯಾಕಂದ್ರ ಮೊದಲ ಅವ್ರ ಅನ್ನಗ ತಂಗಿ ಮ್ಯಾಗ ಪ್ರೀತಿ ಹೆಚ್ಚೈತಿ, ನಿನ್ನ ಮ್ಯಾಗ ಪ್ರೀತಿ ಹೆಚ್ಚದ್ರ ಅವ್ಯಾಕ ನಿನ್ ಕಳಿಸ್ತಿದ್ದ? ಆ ನೋಡು, ಬೇಕಾದ್ರ ನಾ ಹೇಳ್ದಂಗ್ ಮಾಡಿ ಇವತ್ತ ನೋಡ, ಹೇಳವಂಗ ನೋಡ್ರಿ, ನಾ ಅಲ್ಲಿ ಮಕ್ಕೊಳಂಗಿಲ್ಲ, ನನಗ ಮಗು ಬೇಕಾಗೈತಿ ಅಂತ ಹೇಳ. ಅದಕ್ಕ ಅವ್ ಹೆಂಗ್ ಮಾಡ್ತಾನ ನೋಡ, ಅದನ್ನ ಒಂದ್ ಸ್ವಲ್ಪ ತಿಳ್ಕೊನಿ. ನಾ ಹೇಳಿದ್ದ ಸುಳ್ಳಾದ್ರ ಇವತ್ತ ನಿನ್ ಮನಿ ಬಿಟ್ಟು ಹೋಕ್ಕನ್ನ. ನಾ ಹೇಳಿದ್ದ ಮೊದಲ ನಿನ್ ಗಂಡ ಕೇಳ, ಕೇಳಿದ ಮೇಲೆ ತಾವ್ ಏನಂತ ನೋಡ, ಏನ ಅದನ್ನ ಮರಿಬೇಡ, ಕೇಳಬೇಕ. ನಾನು ಅಲ್ಲೆಲ್ಲ ನೋಡ್ತಿರ್ತೇನೆ, ಕೇಳ್ತಾ ಇಲ್ಲೋ ಏನ?
ನಮ್ಮವ್ವ ಹೇಳಿದ್ದು ಖರೆ ಐತಿ. ನನ್ ಗಂಡಗ ನನ್ ಮ್ಯಾಲ್ ಕಾಳಜಿನೇ ಇಲ್ಲ. ನಾನು ನನ್ ಗಂಡನ ಸಂಬಂಧ, ಅವ್ರ ತಂಗಿ ಸಂಬಂಧ ಏನೇನೋ ತ್ಯಾಗ ಮಾಡಾಕ್ ನಿಂತೆ. ಆದ್ರ ನನ್ ಗಂಡಗ ನನ್ ಬಗ್ಗೆ ಯೋಚನೆನೇ ಇಲ್ಲ. ಇಲ್ಲ, ನಮ್ಮವ್ವ ಹೇಳ್ದಂಗ ಇವತ್ತು ಪರೀಕ್ಷೆ ಮಾಡಬೇಕ. ನನ್ ಗಂಡ ಏನಂತ ನನಗ ತಿಳ್ಕೊಳಾಕ ಬೇಕ, ಅಷ್ಟ ಮಾಡ್ತೇನೆ.
ನಿರ್ಮಲಾ, ನಿರ್ಮಲಾ, ಅಲ್ಲ ಆ ರೂಮ್ನ್ಯಾಗ ಮಕ್ಕೊಳ್ಬಿಟ್ಟ ಇಲ್ಯಾಕೆ ಬಂದದಿ?
ಏನ್ರಿ, ಏನಂದ್ರಿ ನೀವು? ಯಾಕ ನಾ ಇಲ್ಲಿ ಮಕ್ಕೋಬಾರ್ದ?
ಅಲ್ಲ, ನೀನೇ ಹೇಳಿದೆ ಇಲ್ರಿ ನಿಮ್ಮ ತಂಗಿ ಒಬ್ಬಾಕನ ಹಾಕಳ, ಆಕಿಯೂ ಜೋಡ ಯಾರೇ ಬೇಕ್ರಿ, ನಾ ಆಕಿ ಜೋಡ ಮಕ್ಕೋತ್ನಂತ ನೀ ಹೇಳಿದ್ದೆ. ಈಗ ನೋಡಿದ್ರ ನನ್ನ ರೂಮ್ನ್ಯಾಗ ಬಂದು ಮಕ್ಕೊಂಡದಿ.
ಹೇಳಿದ್ದೆ. ಆದ್ರ ನನಗ ಈಗ ಇಲ್ಲೇ ಮಕ್ಕೊಳಂಗಾಗೈತಿ. ಯಾಕ್ರಿ, ನನಗೂ ಆಸೆ ಆಕಾಂಕ್ಷೆ ಇರ್ಬಾರ್ದ? ನಾ ಏನು ಮುದುಕಿಗಿನ? ನಾನು ಇನ್ನ ಸಣ್ಣಕಿನ ಅದೀನಿ.
ನಿನ್ನ ಆಸೆ ಆಕಾಂಕ್ಷೆಗಳು ನನಗೂ ಅರ್ಥ ಆಕತಿ. ಆದ್ರ ಈ ದಿರಿನ ಬಂದ್ ಹಿಂಗ್ ಕೂತ್ರ ಹೆಂಗ ಆಕತಿ ಹೇಳು? ಮೊದಲ ಗಂಡ ತಿರ್ಕೊಂಡಿದ್ದಕ್ಕ ತಂಗಿ ತವ್ರ ಮನಿಗ್ ಬಂದ್ ಕೂತಾಳ.
ಅಂದ್ರ ನಿಮ್ ತಂಗಿ ಸಂಬಂಧ ನನ್ನ ಆಸೆನೆಲ್ಲ ನಾ ಮಾಡ್ಕೊಡ್ಬೇಕಾ ರೀ? ನಾ ಇಲ್ಲೇ ಮಕ್ಕೊಳಕ್ ಇವತ್ತಿಂದ. ಇದಕ್ ನೀವು ಒಪ್ಕೊಳಬೇಕು. ಯಾಕಂದ್ರ ನನ್ಗೂ ಒಂದು ಮಗು ಅಂತ ಬೇಕ.
ಏ ಅಲ್ಲ, ನನ್ನ ತಂಗಿನ ನನ್ನ ಮಗಳ ನನ್ನ ಮಗಳ್ರಿ ಅಂತ ಹೇಳ್ತಿದ್ದೆ. ಈಗ ಯಾಕೆ ನಿನಗ ಮಕ್ಕಳದ ಆಸೆ ಐತತಿ? ನೋಡು, ಮೊದಲ ನನ್ನ ತಂಗಿ ಬಾಳೆ ಮೆಟ್ಗೆ ಹತ್ಲಿ, ಅವಾಗ ಮಕ್ಕಳ ಮರಿ ಮಾಡ್ಕೊಳಕ್ ಬರ್ತೈತಿ. ಇನ್ನ ಏನ್ ನಾವೇನ ಮುದುಕರಾಗಿಲ್ಲ, ಇನ್ನ ಯೌವನ ರಗಡೈತಿ, ಮಾಡ್ಕೊಳಕ್ ಬರ್ತೈತಿ. ಒಂದಿಟ ತಿಳಿದ್ ಮಾತಾಡೋ ಕಲಿಯಟ್ಟ.
ಅಂದ್ರ ನಿಮ್ ಮಾತಿನ ಅರ್ಥ ನಿಮ್ ತಂಗಿ ಬಾಳೆ ಮೆಟ್ಟಿಗ್ ಹತ್ತವರ್ಗು ನಾವಿಬ್ರು, ನೀವಿಲ್ಲೇ ನಾ ಅಲ್ಲೇನಾ?
ಏ ಇಷ್ಟಾಕ್ ನಿನಗ ಇವತ್ತ ಸಣ್ಣ ಬುದ್ಧಿ ಬಂದೈತಿ? ಅವತ್ತ ನನ್ನ ತಂಗಿ ಮೇಲೆ ಕಾಳಜಿ ಇದ್ದಿದ್ ನೋಡಿ ನನ್ನ ತಂಗಿಗೆ ಸಿಕ್ಕ್ರ ನನ್ನಂತ ಹಿಂದ್ ಸಿಗ್ಬೇಕಂತೇಳಿ ಇಲ್ಲೇ ಕೂತ ನಿನ್ ಮುದ್ದು ಮಾಡಿ ಹೋಗೇನಿ. ಅದನ್ನೆಲ್ಲ ಮರ್ತೇನ? ಯಾಕ ನಿಂಗ ಯಾರ ತಲೆ ಬಿಟ್ಟಾರದ್ರಿ ಇದನ್ನೆಲ್ಲ?
ಅರ್ಥ ಆಯ್ತ್ ಬಿಡ್ರಿ. ಅಂದ್ರ ನಿಮ್ ತಂಗಿನ ನಾ ಕಾಳಜಿ ಮಾಡ್ಬೇಕ, ಆದ್ರ ನನ್ನ ಆಸೆ ಆಕಾಂಕ್ಷೆ ಅದನ್ನ ನೀವು ಕಾಳಜಿ ಮಾಡಂಗಿಲ್ಲ ಅಂದಂಗಾಯ್ತ. ಅರ್ಥ ಆಯ್ತ್ ನನಗ, ನಿಮ್ಗ ಏನ್ ಬೇಕಾಗೈತಿ ಏನ್ ಬ್ಯಾಡಾಗೈತಿ ಅಂತ. ನಾ ನಿಮಗ್ ಬ್ಯಾಡಾಗಿನ್ಲ?
ಏ ಹಂಗ್ಯಾಕ್ ಹುಚ್ಚರಂಗ್ ಮಾತಾಡ್ತಿ? ನಾನ್ ನಿನ್ ಬ್ಯಾಡ ತೇನ ನೋಡು, ನೀನು ರಗಡ ತಿಳ್ದಕದಿ, ಎಲ್ಲಾನು ನನಗ ತಿಳಿಸಿ ಹೇಳ್ದಕ್ಕಿದಿ. ಇದನ್ನೆಲ್ಲ ಯಾರೋ ನಿನಗ ತಿಳಿಯಾಕ ತುಂಬಾರ, ಅದರ ಮಾತ ಕೇಳಿ ನನಗ ಬಂದ್ ಮಾತಾಡತ್ತದಿ. ಹುಚ್ಚು ಮಂಗೆ ಹುಚ್ಚು ಮಂಗೆ.
ಒಂದ್ ಹೆಂಗಸ್ ಕರೆದ್ರುನು ಇವ ಬರಲ್ಲ ಅಂತಾನಂದ್ರ ನಮ್ಮವ್ವ ಹೇಳಿದ್ದ ಕರೆಕ್ಟ್. ಇವನಿಗೆ ನಾ ಬೇಕಾಗಿಲ್ಲ, ಅವ್ರ ತಂಗಿನ ಬೇಕಾಗಳ, ಆಕಿನ್ ಖುಷಿನ ಬೇಕಾಗೈತಿ. ನಮ್ಮವ್ವ ಹೇಳಿದ್ದು ಬರೋಬ್ಬರಿ ಐತಿ. ನಾ ಮೊದಲ ನಮ್ಮವ್ವನ್ ಮೇಲೆ ಸಿಟ್ಟಿಗೆ ಬರ್ತಿದ್ದೆ, ಆದ್ರ ಆಕಿ ವಿಚಾರ ಮಾಡಿದ್ದು ಬರೋಬ್ಬರಿ ಐತಿ. ಇನ್ ಮ್ಯಾಲ್ ತೋರಿಸ್ತೀನಿ ನಾ ಯಾರಂತ. ಗೌರಿ, ಏನ್ ಮಾಡಾತಿ?
ಏನಿಲ್ರಿ ವೈನಿ, ಕುಂತಿದ್ನಿರಿ.
ಕುಂತೀಯ?
ಹಾ.
ಅಲ್ಲ, ಕುಂತ ಟೈಮ್ ಪಾಸ್ ಮಾಡಾತಿದಿ, ಅಲ್ಲಿ ರಗಡ್ ಕೆಲ್ಸ ಬಿದ್ದಾವ್, ಮಾಡ್ಬೇಕಲ್ಲ.
ಏನಿಲ್ರಿ ವೈನಿ, ಕಾಲೇಜ್ಗೆ ಹೋಗಿನ್ರಿ, ಮತ್ ಹಂಗಾಗಿ ಬನ್ನಿ ಕುಂತೀನ್ರಿ ಹಂಗ.
ಹಾ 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 ಹೌದಾ? ಅಳ್ಳಾಡ್ಸ್ಕೋತ ಕಾಲೇಜ್ ಹೋಕ್ಯಾ, ಆರಾಮ ಬಂದ್ ಕುಂಡಿರ್ತಿ. ನಿಂದ ಏನವ ಕೆಲಸ ಅದಾಳಲ್ಲ, ಕತ್ತಿ ದುಡ್ದಂಗ್ ದುಡ್ಯಾಕ ಈಗ ಮನ್ಯಾಗ ಅದಾಳ ಅಷ್ಟ, ಮತ್ತೇನ್ ಬೇಕು?
ಹಂಗ್ಯಾಕಂತೀರಿ ಅತ್ತಿ? ನಾ ಕೆಲ್ಸ ಮಾಡ್ತೇನಂದ್ರು ವೈನಿನ ಬ್ಯಾಡ ಅಂತೀರಿ. ಈಗ ಅವ್ರು ಮಾಡನ್ನತ್ತಾರಂದ್ರ ಮಾಡ್ತೀನ್ರಿ.
ನಾ ಬ್ಯಾಡಂದ್ರ ಬಿಟ್ ಬಿಡುದ? ಬೆಳೆದು ಇಷ್ಟ್ ದೊಡ್ಡಕ್ಕೆ ಆಗಿದೆ, ಅದ್ರಾಗ ಗಂಡನ್ ಕಳ್ಕೊಂಡು ತವ್ರ ಮನಿ ಸೇರಿದಿ, ಅಟ್ಟು ಬುದ್ಧಿಲ್ಲ ನಿನಗ?
ಹಾ, ನೀ ಮಾಡಂದ್ರ ಮಾಡ್ತಾಳೋ, ಬ್ಯಾಡ ಅಂದ್ರ ಬಿಡ್ತಾಳೋ. ಕಲಿಸ್ಕೊಟ್ಟದಿಲ್ಲ ಚಾಲಿ, ಏನ್ ಮಾಡ್ತಾಳ ಮತ್?
ನಾ ಏನ್ ಕಲ್ಸ್ಕೊಟ್ಟಿನಿ? ಇದೆಲ್ಲಾ ಅವ್ರ ಅಣ್ಣನ್ ಸಲಿಗೆ ನೋಡು. ಈ ವಿಷಯ ಎಲ್ಲ ನಿಮ್ ಅಣ್ಣ ಗೊತ್ತಾಗ್ಬಾರ್ದ. ಏನ ಸರಳ್ ಹೋಗಿ ಮನೇನ್ ಎಲ್ಲಾ ಕೆಲ್ಸ ಮುಳುಗ್ಸ. ನಾ ಇನ್ ಮ್ಯಾಲ ಏನು ಕೆಲ್ಸ ಮಾಡಂಗಿಲ್ಲ, ಮನಿ ಕೆಲ್ಸ ಎಲ್ಲ ನೀನ ಮಾಡ್ಬೇಕ. ದೊಡ್ಡದಾಗ್ ಹೇಳಾತಿಲ್ಲ ಕಾಲೇಜ್ ಹೋಗಿನಿ ಅಂತ, ಇನ್ ಮ್ಯಾಲ ಯಾವ ಕಾಲೇಜ್ ಇಲ್ಲ ಏನೂ ಇಲ್ಲ, ಮನಿ ಕೆಲ್ಸ ಮಾಡ್ಕೊಂಡ ಇಲ್ಲೇ ಬಿದ್ದಿರ್ಬೇಕ್ ಮನ್ಯಾಗ.
ಹಾ, ನನ್ನ ಮಗಳ ಏನ್ ಹೇಳ್ತಾಳ ಅದನ್ ಮಾಡ. ಇನ್ ಮ್ಯಾಲ ನನ್ನ ಮಗಳು ಮಹಾರಾಣಿಗತೆ ಕುಂಡ್ರಬೇಕ. ಈಸು ಕುತ್ಕೊಂಡ್ ತಿಂದಿಯಲ್ಲ, ಸಾಕಾಗಿಲ್ಲ? ಆ ಏನ್ ನೋಡ್ತಿ?
ವೈನಿ, ಏನಾತ್ರಿ ನಿಮ್ಗೆ ಒಮ್ಮೆಲೆ ಹಿಂಗ್ ಇರಾಕಿಲ್ರಿ ನೀವು, ಹಿಂಗ್ಯಾಕ್ ಮಾಡಾಕತ್ತೀರಿ? ಇಷ್ಟೆಲ್ಲ ಚುಚ್ಚು ಮಾತ್ನಿಂದ ಯಾಕ್ ಮಾತಾಡತ್ತೀರಿ ಈ ತರ?
ಹೂನ್ವಾ, ನನ್ ಬುದ್ಧಿಗೆ ಮಂಕ್ ಬಡ್ದಿತ್ತ, ಈಗ ಕಣ್ಣು ತೆರೀತ. ನಿನ್ನ ಮಹಾರಾಣಿಗಪ್ಲೆ ಕುಂಡ್ರಿಸಿ ನಾ ಕೆಲ್ಸ ಮಾಡ್ತಿದ್ದೆ ನೋಡ, ಅದ ಸಲ್ಗಿನ ನೀನು ತಿಳ್ಕೊಬೇಕಲ್ಲ. ಎಲ್ಲ ನಾನೇ ಹೇಳ್ಬೇಕಾ? ನೋಡ ಹೋಗ, ಇರೋ ಬರೋ ಕೆಲ್ಸ ಎಲ್ಲ ನೀನ ಮಾಡ್ಬೇಕ. ನಡೀಲಿದ.
ಆಹಾ, ಬೌವಾರ್ ಬಸ್ ನಿಂಗಿ ಅಳ್ಳಾಕತ್ತಾಳ ಅಳ್ಳಾಕತ್ತಾಳ. ಅಳ್ಳಾಕ ಏನಾಗೈತೆ? ಗುಳು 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 ಅಳತಾಳ ನೋಡ. ಹಾ, ನಡ್ಸ್ಯಾಳ ನಕ್ಕಲ ಅಟ್ಟ. ಹೋಗ, ನನ್ನ ಮಗಳು ಏನ್ ಹೆತ್ ಕೆಲ್ಸ ಹೇಳ ಅದನ್ನೆಲ್ಲಾ ಸರಳ ಮಾಡ. ಇಲ್ದಿದ್ರ ನೋಡಿನ ಜುಪ್ರಿ ಕೈಯಾಗ ಹಿಡಿದು ಕಿಳ್ಳುವಂಗ್ ಬಡಿತನ ಮತ್ತ. ಹೋಗ ನಡಿ.
ಇಷ್ಟೆಲ್ಲ ಬಡ್ಕೊಳಾತೀವಿ, ಹಂಗೆ ಗರಡ್ಗಂಬೆ ಹಂಗ್ ನಿಂತಿಯಲ್ಲ, ನಡಿ ಇಲ್ಲಿದ.
ಮತ್ತ ನೋಡ್ತೇವ ಹೋಗ್ತಲ್ಲಿ ಹೋಗ.
<laughs>
ನನ್ನ ಬಂಗಾರ ಗುಜ್ಜಿ ನೋಡವ. ಈಗ ನನ್ನ ಮಗಳಂತ ನನಗ ಅನ್ಸಾಕೈತ್ ನೋಡು, ಹೌದಿಲ್ಲ?
ಬಿಟ್ಟೆ ನಾಯ್ಕಿನ ಕುಂತಾಳ ಇಲ್ಲಿ ಅಲ್ಲಾಡ್ಸ್ಕೊಂಡ.
ಹ್ಮ್ ಹ್ಮ್ ಆ ನಾ ಬಿಟ್ಟಿನ, ನೀ ಮಾಡ್ದಿದ್ರು ನಾ ಮಾಡಿ ತೋರ್ಸಿದ್ನಿ.
ಅಯ್ಯವ್ವ, ನೀನೇ ನನ್ ಕಣ್ ತರಿಸ್ದೆ, ಇಲ್ಲ ಅಂದ್ರ ಇವ್ರದೆಲ್ಲ ಒಳಗಿನ ಗತ್ತ ನನ್ ಗೊತ್ತೇ ಆಗ್ತಿರ್ಲಿಲ್ಲ.
ಹ್ಮ್ ಮತ್ತ ಅದಕ್ಕ ಹೇಳ್ನೆ ಬಂಗಾರಿ, ನಾ ಏನಂತ ಗೊತ್ತಾಯ್ತಿಲ್ಲ ಈಗ. ಹಾ
ಅವ ಜೋಕ್ಮಾರ್ ನನ್ ಗಂಡ ಬಾರಪ್ಪ ಅಂತ ಕರೆದ್ರ ಏನಂತಾನ ಗೊತ್ತನ?
ಹ್ಮ್ ಏನು ಏನಂದ?
ಏ ನನ್ ತಂಗಿ ಗಂಡ ಸತ್ತಾನ, ಅವಾಗ ನಾವೆಂಗ್ ಖುಷ್ ಖುಷಿ ಆಗಿರೋದಂತಾನ.
ಅಲ್ಲ ಹಂಗಂದ?
ಅಂದ್ರ ಇವನ್ ತಂಗಿ ಸಂಬಂಧ ನನ್ ಮದ್ವಿ ಮಾಡ್ಕೊಂಡಾನ ನೀವ?
ಅದಕ್ಕ ನಾ ನಿನಗ್ ಹೇಳಿದ್ದಿಲ್ಲ, ನಾ ಹೇಳ್ದಂಗ ಮಾಡ್ದಿಲ್ಲ ಅವ. ಹಾ, ನನಗ್ ಗೊತ್ತಿತ್ತದ ನೋಡು. ನನ್ ಬಂಗಾರ ಅಂತ ಮಗಳು ಬಾಳೆ ಎಲ್ಲ ಹಾಳ್ ಮಾಡ್ತಿದ್ರಿಲ್ಲ ಇವ್ರು. ಒಂದಾಳಿಕ್ ನನಗಿತ್ತಿ ಎತ್ತಿನ ಮದ್ವೆ ಆತೋ ಎತ್ತಿನ ಗಂಡ ಸತ್ತೋ ಬಂದ್ ಒಕ್ಕರ್ಸ್ಕೊಂಡಿರ್ತಿದ್ದ. ಇವ ಯಾವ ಕಿರಿಕಿರಿ ಹೋಗ್ಕೋತೈತ ನಾ ಮನಿ ಬಿಟ್ಟು.
ಏಯವ್ವ, ನೀ ಯಾಕ್ ಮನಿ ಬಿಟ್ ಕಳಸ್ತಿ?
ಹ್ಮ್ ಹ್ಮ್
ಆಕಿನ ಸಣ್ಣಗೆ ಮೆಣಸಿನ್ಕಾಯಿ ಅರ್ದಂಗ ಅರಿತೀನಿ, ಆಕಿನಾಗೆ ಮನಿ ಬಿಟ್ ಹೋಗ್ಬೇಕ.
ಹ್ಮ್ ಅಷ್ಟ್ ಮಾಡ್ಬಿಡವ, ನನಗಂತ ಹಾಲು ಕುಡ್ದಂಗ ಆಗ್ಬಿಡ್ತೈತ್ ನೋಡ. ಬಾ ಹೋಗುನು. ಹಾ ನಡಿ.
ಹಂಗೆವ ನೀ ಕೆಲ್ಸ ಮಾಡತ್ತಿದಿ, ನಿನಗ್ ಕೆಲ್ಸ ಚಕ್ಕೆಲ್ ಹೋಗ್ಯಾಳ.
ನಾ ಮಾಡಲ್ಲ, ಮತ್ತಾರ್ ಮಾಡ್ತಾರಣ್ಣ? ಅತ್ತಿ ವೈನಿ ಒಳಗಿರ್ಬೇಕ, ಬ್ಯಾರೆ ಕೆಲ್ಸ ಮಾಡತ್ತಿರ್ಬೇಕ ಅಕ್ಕಿ.
ಏನ ಅಲ್ಲ, ಆಕಿ ನಿನಗ ಒಂದು ಕೆಲ್ಸ ಹಚ್ಚಂಗಲ್ಲ ಅಂತ ಹೇಳ ನೋಡಿದ್ರೆ ನೀನು ನೆಲ ಒರ್ಸಾಕತ್ತದಿ. ಮತ್ತೇನೇನ್ ಮಾಡ್ಯಾರ ಅವ್ರು ನಿನಗ?
ಅಣ್ಣ ಹಂಗ ಹೆಂಗ ಆಕೇತಿ? ವೈನಿನೇ ಎಲ್ಲಾ ಕೆಲ್ಸ ಮಾಡಿರ ನಾರ ಏನ್ರ ಮಾಡ್ಬೇಕಲ್ಲ ಒಂದಿಟ್ ಕೆಲ್ಸ. ಕೈ ಕಟ್ಕೊಂಡ್ ಕೂತ್ರ ಏನ್ ಆಗ್ತದ?
ನೀರೇ ನಿರ್ಮಲ,
ರೀ ಏನಾಯ್ತ್ರಿ?
ಏ ಮಂಗನ ತಕನ ನಿನಗ ನಾಚಿಕೆ ಮಾನ ಮರ್ಯಾದೆ ಏನ್ರಿ ಐತನ? ನನ್ನ ತಂಗಿಗೆ ನೆಲ ಒರ್ಸಕ್ ಹಚ್ಚಿದಿ, ನೀ ಏನ್ ಮಾಡತ್ತಿದಿ ಒಳಗ್ ಕೊತ್ತ?
ಯವ್ವಿ ಬಿಡೆ ತಂಗಿ, ನಿನಗ್ ಯಾರ್ ಮಾಡಕ್ ಹೇಳ್ಯಾರು? ಹಾ ಅಲ್ಲ, ನನ್ನ ಮಗಳು ಬೇಸ್ಬೇಕಂತ ಮಾಡಿದ್ದೇನ? ನಿನಗ್ ಏನು ಕೆಲಸ ಮಾಡ್ಬೇಡವ ಕುಂಡ್ರ ಅಂತ ಹೇಳೈತಿ. ನೋಡ ಹೆಂಗ್ ಮಾಡಕತ್ತಾಳ ನೋಡಕಿ. ಎಷ್ಟ್ ಹೇಳುದು ನನ್ ತಗೊಂಡ್ ನಿಂತಾಳ ಬರ್ಗುಡ್ದ.
ಗೌರಿ, ಇಷ್ಟೊತ್ ಸುಮ್ ಕುಂತಿದ್ದಿ, ಈಗ ನಿಮ್ಮ ಅಣ್ಣ ಬರೋ ಟೈಮಿಗೆ ಅದನ್ ಕೋಲ್ ಹಿಡ್ಕೊಂಡ್ ನಿಂತಿದಿ. ನಿಂಗ್ ಯಾವಾಗ ಕೆಲ್ಸ ಮಾಡಂದಿನವ ನಾನ?
ಇಲ್ಲಣ್ಣ, ಅವ್ರು ಮಾಡಂದಿಲ್ಲ, ನಾನ ಮಾಡ್ಲಿಕತ್ತೇನಣ್ಣ.
ತಂಗ್ಯವ, ಅವ್ರಿಬ್ರು ಬಾಯಿ ಮಾಡ್ತಾರ ಅಂತೇಳಿ ಅಂಜಿನಿ ಏನ್ರಿ ಮಾತಾಡಕ್ ಹೋಗ್ಬೇಡ. ಅವ್ರ ಏನ್ರಿ ನಂಗೆ ದಗದ ಹಚ್ಚಾರ ಕರೆ ಹೇಳ, ಈಕೆ ನಿಮ್ಮತ್ತ ಜಿಪ್ರಿ ಬಳಸ್ಬಿಡ್ತಾರ.
ದೇವ್ರ, ನಾವ್ಯಾಕ್ ದಗದ ಹಚ್ಚುನ? ಆ ನನ್ನ ಮಗಳ ಎಲ್ಲಾ ಮಾಡ್ಕೋತಾಳ, ನಿಮ್ ತಂಗಿ ರಾಣಿಗತೆ ಕುಂಡಿರ್ತಾಳ. ಅದಕ್ಕೆ ಏನ್ರ ಅಂತೀವನ್ನ? ಆಕಿಗೆ ಕೆಲ್ಸ ಮಾಡ್ಬೇಡ ಅಂತ ಹೇಳಿ ನೀ ಬರೋಟಿಗೆ ಬಂದು ನೆಲ ಒರ್ಸ್ಕೋತ ನಿಂತಾಳಿಲ್ಲ, ನಮಗ್ ನೀ ಬೇಯ್ಬೇಕಲ್ಲ, ಅಷ್ಟ್ ಮಾಡಾಕತ್ತಾಳಿಕಿ.
ಅತ್ತಿರಿ, ನನ್ನ ತಂಗಿ ಬಗ್ಗೆ ನಾಲ್ಗೆ ಬಿಗಿಡೋದು ಮಾತಾಡ್ರಿ. ನನ್ನ ತಂಗಿನ ಅಷ್ಟ ಸುಳ್ಳ ಪಳ ಹೇಳಕ್ಕೆಲ್ಲ ಇದ್ದಿದ್ ಕರೆನೆ ಹೇಳ್ತಾಳ. ನಾವಿಬ್ರು ಏನೋ ನಾಟಕ ಮಾಡತ್ತಾರ ಅನ್ಸಕತೈತಿ ನನಗ.
ಅಲ್ಲ ಕೇಳ್ತೀನಿ ನನ್ ಗಂಡನ, ನನಗ್ ಬಾಯಿ ಬಂದಂಗ ಅನ್ನಕತ್ತೇನ, ನೋಡ್ಕೊ ಸುಮ್ಮನೆ ನಿಂತಿಯಲ್ಲ.
ಅಲ್ರಿ, ನೀವೇನ ನನಗಂದ್ರ ನಾ ತಡ್ಕೊಂತೀನಿ, ಆದ್ರ ನಮ್ಮ ಅವ್ಗ ನಾಟಕ ಮಾಡವ್ರು ಅವ್ರ ಇವ್ರಂದ್ರ ಮನಿತನ ಬಂದಾಳಾಕಿ ಹಿಂಗೆಲ್ಲ ಮಾತಾಡ್ ಕಳ್ಸುದ?
ನೋಡು, ನಿಮ್ಮ ಅವ್ವ ಹೆಂಗ ಏನ್ ಅನ್ನೋದು ನನಗ ಮೊದಲ ಗೊತ್ತೈತಿ. ಏನ ನನ್ನ ತಂಗಿ ಬಗ್ಗೆ ಇಲ್ಲ ಸಲ ಹೇಳಿ ತಿಳ್ಕೊ, ಮತ್ತ ನಿಮ್ಮ ಅವ್ವನ್ ನೋಡಂಗಿಲ್ಲ.
ವಯಸ್ನಾಗ ದೊಡ್ಡೋರಂತನೂ ತಿಳ್ಕೊಳಾರ್ದೆ ಅವ್ರಿಗೆ ನಾಟಕ ಮಾಡೋರು ಅವ್ರ ಇವ್ರ ಅಂತೀರಿ. ನಾಟಕ ಮಾಡೋರು ನಮ್ಮ ಅವ್ವ ಅಲ್ಲ, ಇಲ್ಲಿ ನಿಂತಾಳಲ್ಲ ಈಕಿ ನಿಮ್ ತಂಗಿ.
ಏನಂದ ಬೋಸಡಿ?
ಏ ಅಣ್ಣ, ಅಣ್ಣ ಯಾಕ್ ಬಡಿಯಾಕತ್ತಿ ನೀ ವೈನಿನ? ಏನ್ ತಪ್ಪೈತ ಅವ್ರದ?
ತಂಗಿ, ನೀ ಆಟ ಬರಬೇಡ. ಈಕೆ ಆದ್ರಲ್ಲ, ಈಕಿದು ನಾಲ್ಗೆ ಬಾಳ ಉದ್ದೊಂಟೈತಿ. ಈಕಿನೇ ಮಕ್ಕಿದೆ ಕೇಳ್ತಿ ಮಾಂಡ, ನಾ ಕರ್ಕೊಂಬಂದ ನಾ ಯಾಕೆ
ಅಣ್ಣ, ನೀ ಈಗ ಸಿಟ್ನ್ಯಾಗದಿ, ನಿನ್ ಸಿಟ್ ಆರಿದ್ಬೇಕಾ ಮಾತಾಡು. ನಡಿ ಒಳಗ್ ನಡಿ, ನೀ ಬೇಡ, ನಡಿ ಬಾ ನೀ, ಬಾ ಅಣ್ಣ ನೀ.
ಬಿಡ ತಂಗಿ, ಈಕಿನ ಸಣ್ಣ ಹಿಚ್ಕ ಬಿಡ್ತಾನೆ ಅಂದ.
ನೋಡ್ತೀನವ ನೋಡ್, ತಂಗಿ ಸಂಬಂಧ ನಿನ್ನ ಕಪಾಳಿಗೆ ಬಡದ ನೋಡಿಲ್ಲ. ಆಕಿ ಸಂಬಂಧ ನಿನ್ನ ಕುತ್ತಿಗೆ ಕೊಲ್ಯಾಕು ಹಿಂತರಂಗಿಲ್ಲ. ಈಗಾರ ತಲ್ಯಾಗ ತಗೋ, ನೋಡವ್ ಹೆಂಗಾಗ್ಯಾನ.
ಹ್ಞೂ ಯವ್ವ, ಈ ಜೋಕುಮಾರ ಅವ್ರ ತಂಗಿ ಕಾಳಜಿ ಮಾಡೋ ಮುಂದ ನೀನೇ ದೇವತೆ, ನೀ ಹೆಂಟ ಸಿಕ್ಕಿದ್ದು ನನ್ ಪುಣ್ಯ ಅಂತಿದ್ದ. ಈಗ ತಂಗಿನ್ ಮುಂದ್ ನಿಂದಿಸ್ಕೊಂಡು ನಾಯಿಗ್ ಬಡ್ದಂಗ್ ಬಡಿತಾನ. ಯವ್ವಾ, ಈ ಶನಿ ಮನ್ಯಾಗಿರ್ತಾನ, ನನ್ ಗಂಡ ನನ್ ಕೈಯಾಗ ಬರುದಿಲ್ಲ. ನನಗ್ ಗೊತ್ತೈತಿ ಆಕಿನ್ ಹೆಂಗ್ ಮನಿ ಬಿಟ್ಟು ತೊಲಗಿಸ್ಬೇಕಂತ ಗೊತ್ತೈತಿ ನನಗ.
ಗೊತ್ತೈತಿಲ್ಲ, ಆ ಕೆಲ್ಸ ಮೊದಲು ಮಾಡ. ನೋಡಿ, ನಾ ದೊಡ್ಡಕಿ ನಿತ್ತನಂದ್ರು ಖಬರ್ ಇಲ್ಲ ಅವಂಗ, ಹಂಗ ಕೈ ಮಾಡ್ತಾನ ನಿನ್ ಮ್ಯಾಗ. ಅಂದ್ರ ಏನ, ನಾ ಏನ್ ಅವ್ನ ಕಣ್ಣಾಗೆ ನರ್ಕಿನ ಗತಿ ಕಾಣಿನ? ನಾವೊಂದ್ ತಿರ್ಗಿಸ್ ಕೊಟ್ಟಿನಿ ಅಂದ್ರ ಕಪಾಳಿಗೆ ಜಿಗದ್ ಬೀಳ್ತಿದ್ ಬಾಕಲ್ ಹಚ್ಚಿಕ. ನೋಡು, ಸುಮ್ ನೀನು ಮೋತಿ ನೋಡ್ಕೊಂಡ್ ಬಿಟ್ಟನ್ನ, ಎಲ್ಲಿ ನನ್ ಮಗಳು ಬಾಳೆ ಹಾಳಾಕೈತೆ ಅಂತ ಇಷ್ಟೆಲ್ಲ ದೊಡ್ಡ ಮನೆ ಬಿಟ್ಟು ಮತ್ ಹೊರಗ್ ಹಾಕ್ಬಿಟ್ರ ಅದಕ್ಕ ಬೇಡ. ನಾ ಏನ್ ಹೇಳ್ತೀನಿ ಅಷ್ಟ ಮಾಡ. ಏನ್ ಹೇಳ್ತೀನಿ? ಹಾ ನಡಿ.
ರೀ,
ಏನ ಏನ್ ಕೇಳಿದ ಮತ್ತೇನ?
ನನ್ ಮ್ಯಾಲ ಬೇಜಾರ್ ಮಾಡ್ಕೊಂಡ್ರಂತ ಗೊತ್ತಾಗೈತ್ ನನಗ. ರೀ, ನನ್ ಕಡೆಯಿಂದ ತಪ್ಪಾಗೈತ್ರಿ. ನೀವು ನಮ್ಮ ಅವ್ಗ ಹಂಗ್ ಮಾತಾಡೋಣ ನನ್ಗ್ ಸಿಟ್ ಬಂತ, ಅದ್ರ ಸಂಬಂಧ ಗೌರಿಗೆ ಏನೇನೋ ಅಂದ್ಬಿಟ್ಟೆ. ನನ್ ತಪ್ಪಾಯ್ತ್ರಿ.
ನೋಡು, ನಾ ನಿನಗ ಬೇಕಂತ ಹೇಳಿ ಬೇದಿಲ್ಲ. ನನ್ನ ತಂಗಿಗೆ ಏನ್ರಿ ಮಾತಾಡ್ರ ಯಾವ್ದೇ ಅಣ್ಣಗಾದ್ರು ಒಂದ್ ಸ್ವಲ್ಪ ನೋವು ಆಗುದ. ನೀನು ಮಾತಾಡೋ ಮಾತೆಂತದಾವ ನೀನು? ನೀನ ಹೇಳಿದೆ ಇಲ್ರಿ ನಿಮ್ ತಂಗಿ ನನ್ನ ಮಗಳಿದ್ದಂಗ ಎಲ್ಲ ನನಗ್ ಚಂದಂಗಿ ಅಲ್ಲಿ ಅವತ್ತ ಒಳಗ್ ಕೂತೆಲ್ಲ ಹೇಳ್ದಕ್ಕಿ ಇವತ್ ಉಲ್ಟಾ ಮಾತಾಡ್ತಿ ಅಂದ್ರ ನನಗೆ ಎಷ್ಟು ನೋವಾಗಿಲ್ಲ.
ಅರ್ಥ ಆಗೇತ್ರಿ ನನಗ, ಅದ್ರ ಸಂಬಂಧ ನನ್ ತಪ್ಪಾಗೈತಿ ನೋಡ್ರಿ. ನೀವೇನು ವಿಚಾರ ಮಾಡಕ್ ಹೋಗ್ಬ್ಯಾಡ್ರಿ. ಇನ್ಮ್ಯಾಲ ಗೌರಿ ನನ್ನ ಚಂದಾಗಿ ನೋಡ್ಕೊಂತೀನಿ. ಆಕಿ ಒಟ್ಟ ಕೆಲ್ಸಕ್ ಹಚ್ಚಲ್ಲ, ಆಕಿನ ನನ್ ಮಗಳ್ಕಿಂತ ಹೆಚ್ಚಿಗೆ ನೋಡ್ಕೊಂತೀನಿ. ನೀವು ಹಿಂಗ್ ಮಾರಿ ಮಾಡ್ಕೊಂಡು ಹೊರಗ್ ಹೋದ್ರ ನಂಗ ಇಷ್ಟ ಆಗುದಿಲ್ಲ. ನೀವು ನಕ್ಕೋತ್ ಹೋಗ್ಬೇಕ.
ಆಯ್ತು, ನನಗೂ ಇದ ಬೇಕಾಗಿತ್ತು. ಅಲ್ಲ ಏನೈತೆ ಹೇಳು, ನಮ್ ತಂಗಿ ಬಿಟ್ರ ಮತ್ತೇನು ಬೇರೆ ಇಲ್ಲ. ಪಾಪ ಆಕಿದೊಂದ್ ಜೀವನ ದೇವ್ರ ಹಂಗ್ ಮಾಡಿಟ್ಟಾನ. ಅದಕ್ಕ ನಾವಾರ ಯಾಕೆ ಬಾಳೆ ಸುದ್ದಿ ಮಾಡ್ಬೇಕ. ಇದನ್ನ ಅರ್ಥ ಮಾಡ್ಕೊಂಡೇನಿ, ನಂಗ್ ಬಹಳ ಖುಷಿ ಆತ. ನನಗ್ ಬೇಕಾಗಿರೋದು ಇದ.
ಆಯ್ತ್ ಹೇಳ್ರಿ, ನೀವು ಆರಾಮಾಗಿ ಹೋಗ್ಬರ್ರಿ, ನಾ ಗೌರಿನ ನೋಡ್ಕೊಂತೀನಿ.
ಆಯ್ತು, ನಾ ಒಟ್ಟ ಕೆಲ್ಸಕ್ಕೆ ಹೋಗಿ ಬರ್ರಿ.
ಹಾ.
ಸರಿ, ಬರ್ತೀನಿ.
<laughs> ಹೋಗ, ನೀ ಬರಾಟಿಗೆನೆ ನಿಮ್ ತಂಗಿ ಮನ್ಯಾಗ ಇದ್ರಲ್ಲ.
ನಡಿಯೇ ನಡಿ ನಡಿ
ವೈನಿರಿ,
ನಡಿಯ ನಡಿ.
ನಡಿ.
ಏನ ವೈನಿರಿ? ಯಾ ಬೈಲೆ ವೈನಿ ಅಂತಿ?
ವೈನಿ ಅಂತಿ? ಆ?
ನನಗ್ ಜೀವಕ್ಕ ಶನಿಯ ಗಂಟು ಬಿದ್ದಿ ನೀನ. ನಿನ್ ಸಂಬಂಧ ನನ್ ಗಂಡ ನನಗ್ ಖಬರ್ ಹಿಡಿಯವಲ್ಲ.
ನಾ ಏನ್ ಅಂತದ್ ಮಾಡಿದೇನ್ರಿ ವೈನಿ, ಬಿಡ್ರಿ ನನ್ನ.
ಏನ್ ಮಾಡಿಯಾ? ನೀ ಏನು ಮಾಡಿಲ್ಲ. ಆದ್ರ ನನ್ ಗಂಡನ್ ಜೀವ ನಿನ್ ಹಂತಕೈತಿ.
ಅಮ್ಮ
ನನ್ ಗಂಡ ನನ್ ಕಡೆ ತಿರ್ಗ್ಬೇಕಂದ್ರ ನೀ ಮನಿ ಬಿಟ್ಟು ಹೋಗಬೇಕ. ಇಲ್ ನೋಡಿಲ್ಲಿ, ನಿಮ್ ಅಣ್ಣ ನೆಟ್ಟಿಗಿ ಮನಿಯೊಳಗ ನನ್ ಜೋಡಿ ಖುಷ್ ಖುಷಿ ಆಗಿರ್ಬೇಕಂದ್ರ ಈ ಮನಿ ಸುತ್ತಮುತ್ತ ಸುಳಿಬಾರ್ದ, ತಿಳಿತಾನ?
ಏಯ್ ಹೇಳೋದ್ ಕೇಳಿ ಲೆಟ್ಟಗ. ನಿಮ್ಮ ಅಣ್ಣ ಜೀವನ್ ಇರ್ಬೇಕೋ ಬೇಡ? ಇರ್ಬೇಕ ಬೇಡ? ಆ ಹಂಗಾದ್ರ ನೀ ಈ ಮನಿ ಬಿಟ್ಟು ಹೋಗ್ಬೇಕ.
ಇರ್ಬೇಕ್ರಿ ಅತ್ತಿ.
ಇಲ್ಲಾದ್ರ ನೀ ಇಲ್ಲಿದ್ದೆ ಅಂದ್ರ ನಾಳೆ ನಿಮ್ಮ ಅಣ್ಣನ ಹೆಣ ನೋಡ್ಬೇಕಾಕತಿ.
ಏ ಬ್ಯಾಡ್ರಿ ಅತ್ತಿ.
ತೊಲಗಂಗಾರ
ಅತ್ತಿ ಹೇಳ್ತೇನೆ.
ನಡಿ.
ಅಮ್ಮ
ನಡಿ ನಡಿ ನಡಿಯೋ ಹೋಗು.
ವೈನಿ ಬ್ಯಾಡ್ರಿ ವೈನಿ, ಅಣ್ಣ ಚೆನ್ನಾಗಿರ್ಬೇಕ್ರಿ, ನೀವು ಅಣ್ಣ ಚೆನ್ನಾಗಿರ್ಬೇಕ್ರಿ. ಬರ್ತೀನ್ರಿ ನಾನ್.
ಮತ್ ಬರ್ತೇನಂತೆ ಹೋಗ ಗಯ್ಯಾಳಿ ಹೋಗ.
ವೈನಿ ನೀವು ಅಣ್ಣ ಚೆನ್ನಾಗಿರ್ಬೇಕ್ರಿ.
ನೀವು ಅಣ್ಣ ಚೆನ್ನಾಗಿರ್ಬೇಕ್ರಿ. ಹಾ, ಇನ್ ಮ್ಯಾಲ ನಾವು ಚಂದ ಇರ್ತೀವಿ. ನಡಿ, ಹಿಂದ್ ತಿರುಗಿ ನೋಡ್ಬೇಡ.
ಇನ್ ಮ್ಯಾಲ.
ಹೋಗ್ತಾ ಇರ್ಬೇಕ.
ಸುಮ್ನ ಸರಳ ಹೋಗ. <laughs> ಏ ತೊಲಗ್ ಬಿಡ್ತವ.
ಅದೇ ಶನಿಯಾಗ ಗಂಟ್ ಬಿದ್ದಿದ್ಲಕ್ಕಿ ನನಗ.
ಹೌದ್ ಹೌದು.
ಅಲ್ಲ, ಈಕಿನ್ ಸಂಬಂಧ ನನ್ನ ಹೊಡಿತಾನ ಅವ?
ಹೊಡಿತಾನ, ಕೈ ಉದ್ದ ಬಂದಾವ, ಕೈ ಅವನು ತಿರುಗಿ ಕಟ್ ಮಾಡ್ಬಿಡ್ತಾನ ಅವನ ಕೈ. ಏನ? ಹಾ ನಡಿ.
ಇವ ಈಗ ಹೊಳ್ಳಿ ಬಂದ ನನ್ ಗಂಡ ಕೇಳಿದ್ರೆ ಏನ್ ಹೇಳುದ?
ನಮ್ಗೇನ್ ಗೊತ್ತನ್ನೋದು? ಎಲ್ಲಿ ಹೋಗ್ಯಾಳ ನಮ್ಗೇನ್ ಗೊತ್ತ? ನಾ ಒಳಗ್ ಕೆಲ್ಸ ಮಾಡಾಕತ್ತಿದ್ನಿ, ಹೊರಗಿದ್ಲು. ಎಲ್ಲಿ ಹೋಗ್ಯಾಳ ಅಂತ ಏನ್ ಗೊತ್ತ? ಹೊಲ್ದಾಗ ಹೋಗಿರ್ಬೇಕು ನೋಡ ಅಂತ ಹೇಳ್ದ ಅವಂಗ. ನಮ್ಗೇನು ಗೊತ್ತಿಲ್ಲ, ನಾಟಕ ಮಾಡೋದು. ನಾ ಅವ್ರು ಬಂದಾಗ ಏನ್ ಮಾಡೋದು ಗೊತ್ತೇನ?
ಹ್ಮ್.
ಎಲ್ಲಿ ಹೋಗ್ಯಾಳ ತಂಗಿ ತಂಗಿ
ಯವ್ವ, ಹಂಗ್ ಮಾಡೋದ್ ಬೇಡ.
ಮತ್ತ
ಅವ ಬರಟ್ಗೆನೆ ನಾವ ನಾಟಕ ಕುಡ್ಕೊಂಡ್ ನಿಂತ್ ಬಿಡೋಣ.
ಅಳ್ಕೋತ ಕೂತೀನಿ.
ಹ್ಞೂ,
ಹಾ
ಗೌರಿ ಕಾಣವಲ್ರಿ ಅಂತ. ಹಾ.
ಬೆಸ್ಟ್ ಬಾ.
ಹ್ಮ್.